ಅದೇ ನಾವು ಚುನಾವಣೆ ಆಗಿ ಇಲ್ಲಿಂದ ಹೋದ್ಮೇಲೆ ಬಹಳ ದಿನ ಇಲ್ಲಿ ಬರೋಕ್ಕಾಗಲಿಲ್ಲ. ಮತ್ತು ಇಲ್ಲಿ ಯಾರು ಜನ ನಮಗೆಲ್ಲ ಓಟ್ ಹಾಕಿ ಗೆಲ್ಲಿಸಿ 8 ಸಾರಿ ಕೂಡ ಓಟ್ ಹಾಕಿ ಗೆಲ್ಲಿಸಿದ್ರು. 8 ಸಾರಿನೇ ಓಟ್ ಜಾಸ್ತಿನೇ ಬಂತು, ಆದರೆ ಗೆಲುವಾಗಲಿಲ್ಲ. ಅದು ನಿರಂತರವಾಗಿ ನನ್ನ ಜೊತೆಯಲ್ಲಿ 30 ವರ್ಷದಿಂದ ನಿಂತವ್ರ ಕ್ಷೇಮ ಸಮಾಚಾರ ವಿಚಾರಿಸಬೇಕಾದ್ರೆ ಕನಿಷ್ಠ ವಾರಕ್ಕೂ 15 ದಿನಕ್ಕೂ ಒಂದು ಸಾರಿ ಬರಬೇಕು ಅಂತೇಳಿ ಯೋಚನೆ ಮಾಡಿ ಒಂದು ಪೂಜೆ ಮಾಡಬೇಕು ಅಂತ ಹೇಳಿದರೆ ಅವರೇ ಎಲ್ಲ ಸೇರಿ ಪೂಜೆ ಮಾಡಿದ್ವಿ. ಕಾಂಗ್ರೆಸ್ ಪಕ್ಷ ಇಲ್ಲಿ ಸುಭದ್ರವಾಗಿದೆ. ಮುಂದೆ ಬರುವ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ ಎಲೆಕ್ಷನ್ಗೆ, ಸಂಘ ಸಂಸ್ಥೆಗಳ ಎಲೆಕ್ಷನ್ಗೆ ಬನ್ನಿ ಗೋಪಾಲಣ್ಣ, ಪ್ರದೇಶ ಇದು ಕಾಂಗ್ರೆಸ್ ಉಪಾಧ್ಯಕ್ಷರು, ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ ಕಾಂಗ್ರೆಸ್ಸನ್ನು ಮತ್ತೆ ಯಾವ ರೀತಿ ಅಸೆಂಬ್ಲಿಯಲ್ಲಿ ಅಧಿಕಾರಕ್ಕೆ ತಂದರೋ ಅದೇ ರೀತಿ ಮತ್ತೆ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ತು ಬರುವಂಥ ಪುರಸಭೆಗಳು, ಸಂಘ ಸಂಸ್ಥೆಗಳು ಕೂಡ ಕಾಂಗ್ರೆಸ್ ಕಾರ್ಯಕ್ರಮಗಳನ್ನು ಕೊಟ್ಟಿದೆ. 5 ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಕೊಟ್ಟು ಯಶಸ್ವಿಯಾಗಿ ಮಾಡಿದ್ದೀವಿ. 5 kg ಅಕ್ಕಿ ಕೊಟ್ವಿ, ಮತ್ತೆ ತಡ ಆಯಿತು, ಕೇಂದ್ರದಲ್ಲಿ ಅಕ್ಕಿ ಕೊಡಲಿಲ್ಲ, ಆಮೇಲೆ ಅವರು ಅಕ್ಕಿ ಕೊಟ್ಟರು. ಈಗ 10 kg ಅಕ್ಕಿ ಕೊಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ CLP ನಾಯಕರಾಗಿ ಘೋಷಣೆ ಮಾಡಿ 5 kg ಅಕ್ಕಿ ಸಾಕಾಗಲ್ಲ ಅಂತ ಕೆಲವು ಮಹಿಳೆಯರು ನಾವು ಸಭೆಗಳಿಗೆ ಹೋದಾಗ ಕೇಳಿದ್ರು. ಆಯಿತು, ಇನ್ನು 5 kg ಕೊಡ್ತೀನಿ ಅಂತ ಹೇಳಿದರು. ನುಡಿದಂತೆ ನಡೆದಿದ್ದೇವೆ. ಎಲ್ಲ ಗ್ಯಾರಂಟಿಗಳು ಕೂಡ ಸುಸೂತ್ರವಾಗಿ ನಡೀತಾ ಇದೆ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ಕಾರ್ಯಕ್ರಮಗಳು ಮತ್ತು ಶಕ್ತಿ ಮತ್ತು ಅನ್ನಭಾಗ್ಯ. ಜನರಿಗೆ 4.5 ಕೋಟಿ ಜನಕ್ಕೆ, ಈ ರಾಜ್ಯದಲ್ಲಿರುವ 6.5 ಕೋಟಿ ಜನದಲ್ಲಿ 4.5 ಕೋಟಿ ಜನಕ್ಕೆ ನಾವು ಈ ದವಸ ಧಾನ್ಯಗಳನ್ನು ಕೊಟ್ಟಿದ್ದೀವಿ, ಗೃಹಲಕ್ಷ್ಮಿ ಕೊಟ್ಟಿದ್ದೀವಿ, ಶಕ್ತಿ ಯೋಜನೆ ಕೊಟ್ಟಿದ್ದೀವಿ. ಇವೆಲ್ಲ ಬಹಳ ವಿಶೇಷವಾದವು. ಗೃಹಜ್ಯೋತಿ ಕೊಟ್ಟಿದ್ದೀವಿ. ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು 2013ರಲ್ಲಿ ನಾನು ಕೇಂದ್ರದಲ್ಲಿ ಮಂತ್ರಿ ಇದ್ದೆ. ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ, ಸೋನಿಯಾ ಗಾಂಧಿ UPA chairman. Bharat ದೇಶದಲ್ಲಿ ಹಸಿವಿನಿಂದ ಯಾರು ಮಲಗಬಾರದು, ಹಸಿವು ಮುಕ್ತ ಭಾರತವನ್ನು ಮಾಡಬೇಕು ಅಂತೇಳಿ 2013ರಲ್ಲಿ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಂತ ದೇಶದಲ್ಲಿ ತಂದರು. ತದನಂತರ BJP ಸರ್ಕಾರ ಬಂದರೂ ಕೂಡ ಅವರು ಅದನ್ನು ನಡೆಸ್ತಾ ಇದ್ರು. ಆದರೆ ಇದು ಮೂಲ ಉದ್ದೇಶ ಏನಂದರೆ ಗಾಂಧೀಜಿಯವರ ಕನಸು.
ನನಸು ಮಾಡಬೇಕು. ಯಾರೊಬ್ಬರೂ ಕೂಡ ಹಸಿವಿನಿಂದ ಮಲಗಬಾರದು, ಹಸಿವು ಮುಕ್ತರಾಗಬೇಕು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಮಾಡಿದ ಉದ್ದೇಶ, ಕೆಲಸ ಇಲ್ಲದಿದ್ರೆ ಕರೆದು ಕೆಲಸವನ್ನು ಕೊಡಬೇಕು. ಪಂಚಾಯತಿಗಳು ಒಂದು ವಾರದಲ್ಲಿ ಕೆಲಸ ಕೊಡದಿದ್ರೆ ಅವ್ರಿಗೆ ಭತ್ಯೆ ಕೊಡಬೇಕಂತ ಕಾನೂನನ್ನು ನಾವೇ ತಂದ್ವಿ. ಇಂಥ ಮಹತ್ತರವಾದ ತೀರ್ಮಾನಗಳನ್ನು ಮಾಡಿದ್ವಿ. ಅದರ ಮುಖಾಂತರ ಜನರ ಸಾಮಾನ್ಯರಿಗೆ ಅನುಕೂಲ ಆಗಬೇಕಂತ ಇವೆಲ್ಲ ಮಾಡಿದ್ವಿ. ಇವತ್ತು ಈ ರಾಜ್ಯದಲ್ಲಿ ಎಲ್ಲ ಸುಭಿಕ್ಷವಾಗಿದೆ, ಚೆನ್ನಾಗಿ ನಡೆಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಕಾರ್ಯಕ್ರಮಗಳಿಗೆ ಹಣವನ್ನು ಕೊಡ್ತಾ ಇದ್ದಾರೆ. ಪ್ರತಿ ತಾಲೂಕು ಕೂಡ 10ರಿಂದ 20 ಕೋಟಿ ಪ್ರತಿ ಅಸೆಂಬ್ಲಿ ಪಕ್ಷಾತೀತವಾಗಿ 224 ಜನಕ್ಕೂ ಕೂಡ ಹಣ ಕೊಟ್ಟು ಆ ಭಾಗಗಳ ರಸ್ತೆ ಅಭಿವೃದ್ಧಿ, ಕುಡಿಯೋ ನೀರು ಇವೆಲ್ಲ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನೆಂತೂ ಹೇಳೋದೇನೆಂದರೆ, ನಿರಂತರವಾಗಿ ನನಗೆ ಆಶೀರ್ವಾದ ಮಾಡಿದ ಜನರ ರಕ್ಷಣೆ ಮಾಡೋದು ನನ್ನ ಕರ್ತವ್ಯವಾಗಿದೆ. ಕನಿಷ್ಠ ವಾರಕ್ಕಾಗದಿರೋ 15 ದಿನಕ್ಕೊಂದ್ಸಾರಿ ಬಂದು ಈ ಜನರ ಕಷ್ಟ ಸುಖ ವಿಚಾರಿಸಬೇಕು ಅನ್ನೋ ಭಾವನೆಯಿಂದ ನಾನು ಮತ್ತೆ ಇವರು ಒತ್ತಾಯದ ಮೇರೆಗೆ ಈ ಕಾರ್ಯಕ್ರಮವನ್ನು ಮಾಡಿದ್ದೇನೆ. ನನಗೆ ರಾಜಕೀಯವಾಗಿ ಜೀವನ ಲೈಫ್ ಕೊಟ್ಟಿದ್ದಾರೆ. ಸ್ವತಂತ್ರ ಭಾರತದಲ್ಲಿ 7 ಸಾರಿ ಗೆದ್ದಿರೋರು ದಕ್ಷಿಣ ಭಾರತದಲ್ಲಿ ಒಬ್ಬರಿಬ್ಬರಿದ್ದೀವಿ. ಅಂಥ ಒಂದು ಕೀರ್ತಿಯನ್ನು ಕೊಟ್ಟಂಥ ಈ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನರಿಗೆ ನನ್ನ ಕೊನೆ ಉಸಿರಿರುವವರೆಗೂ ಕೂಡ ಅವ್ರ ಕಷ್ಟ ಸುಖ ವಿಚಾರಿಸ್ಕೊಳ್ಳೋದು, ಅವ್ರ ಕಷ್ಟ ಸುಖಗಳಲ್ಲಿ ಭಾಗಿಯಾಗೋದು ನನ್ನ ಕರ್ತವ್ಯವಾಗಿದೆ. ಆ ಕರ್ತವ್ಯವನ್ನು ಮತ್ತೀಗ ಪ್ರಾರಂಭ ಮಾಡ್ತೇನೆ. ವಾರ ಇಲ್ಲ 15 ದಿನಕ್ಕಾದರೂ ಬರ್ತೇನೆ. ಯಾರು ನನ್ನನ್ನು ಬೆಳೆಸಿ ಉಳಿಸಿದ್ದಾರೆ ಅವ್ರ ಕಷ್ಟ ಸುಖ ವಿಚಾರಿಸೋದು ನನ್ನ ಕೊನೆ ಉಸಿರಿರೋ ತನಕ ನನ್ನ ಕರ್ತವ್ಯವೆಂದು ಭಾವಿಸಿ ಅದನ್ನು ಮಾಡ್ತೀನಿ. ಪಕ್ಷ ದೊಡ್ಡದು, ಪಕ್ಷ ಸಂಘಟನೆ ಮಾಡಬೇಕು. ರಾಜಕೀಯವಾಗಿ ಏರ್ಪೇರುಗಳು ಬರ್ತವೆ, ಆದರೆ ಚುನಾಯಿತ ಪ್ರತಿನಿಧಿಗಳು ನಾವು ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗೋದು ನಮ್ಮ ಕರ್ತವ್ಯವಾಗಿರ್ತದೆ. ಮುಂದೆ ಪಾರ್ಟಿ ಬಲಿಷ್ಠವಾಗಬೇಕಾದ್ರೆ ಬರುವಂಥ ಚುನಾವಣೆಗಳೇನಿದೆ, ಲೋಕಲ್ ಬೋರ್ಡ್ಸ್, ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ತು ಮತ್ತು ಪುರಸಭೆಗಳಾಗಲಿ, ಸಂಘ ಸಂಸ್ಥೆಗಳಾಗಲಿ, ಅವೆಲ್ಲಕ್ಕೂ ಕೂಡ ನಾವು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ಇಷ್ಟೊಂದು ದೊಡ್ಡ ಕಾರ್ಯಕ್ರಮಗಳನ್ನು ಕೊಟ್ಟು 56,000 ಕೋಟಿ ರೂಪಾಯಿಗಳು ಗ್ಯಾರಂಟಿಗಳನ್ನು ಕೊಟ್ಟಿರೋ ಈ ರಾಜ್ಯ ಭಾರತ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿದೆ. ಇಷ್ಟೆಲ್ಲ ಸೌಲಭ್ಯಗಳನ್ನು ಕೊಟ್ಟು ಜನರನ್ನು ನಮ್ಮ ಜೊತೆಯಲ್ಲಿ ಇಟ್ಕೊಳ್ಳುವಂಥ ಕರ್ತವ್ಯ ನಮ್ಮ ಮೇಲೆ ಇದೆ. ಆದ್ದರಿಂದ ಕೆಲಸ ಪ್ರಾರಂಭ ಮಾಡಿದ್ದೇನೆ. ಇನ್ನು ಮೇಲೆ ಎಲ್ಲರ ಕಷ್ಟ ಸುಖ ವಿಚಾರಿಸೋದು ನನ್ನ ಕರ್ತವ್ಯ ಇದೆ. ಚುನಾವಣೆಗಾಗಿ ನಾನು ಅಲ್ಲಿ ಹೋದಾಗ ಇಲ್ಲಿ ಬರೋಕ್ಕೆ ಕಾಲ ಕಾಲಕ್ಕೆ ಆಗಲಿಲ್ಲ. ವಾರಕ್ಕೂ 15 ದಿನಕ್ಕೂ ಬರುವಂಥದ್ದು ಮತ್ತು ಕಷ್ಟ ಸುಖಗಳನ್ನು ವಿಚಾರಿಸೋದು, ಅಧಿಕಾರಿಗಳನ್ನು ಮೀಟಿಂಗ್ ಮಾಡಿ ಈ ಜನರ ಕಷ್ಟ ಸುಖವನ್ನು ವಿಚಾರಿಸೋದು ನನ್ನ ಕರ್ತವ್ಯ ಇದೆ. ಇದನ್ನು ಮಾಡೋಣ ಅಂತ ಉದ್ದೇಶಕ್ಕೆ ನಾನಿವತ್ತು ಸಭೆ ಕರೆದಿದ್ದೀನಿ, ನಿಮ್ಮನ್ನು ಕರೆದಿದ್ದೀನಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸಾಧನಾ ಸಮಾವೇಶ.
ಗ್ರಾಮಾಂತರ ಜಿಲ್ಲೆಯಲ್ಲಿ ಒಳ್ಳೆಯ ಮೊಟ್ಟ ಮೊದಲು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕರ್ಕೊಂಡೋಗಿ ಮೇ 20ನೇ ತಾರೀಕು ಮಾಡಬೇಕಾಗಿದ್ದ ಸಾಧನಾ ಸಮಾರಂಭವನ್ನು ನಾನು ಈಗಾಗಲೇ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಗಿಂತ ಮೊದಲು ಸುಮಾರು 1 ಲಕ್ಷ ಜನನ ಸೇರಿಸಿ ಸಾಧನಾ ಸಮಾರಂಭ ಮಾಡಿದ್ದೀನಿ. ಬಡವರಿಗೆ ಸಲಕರಣೆಯನ್ನು ಕೊಟ್ಟಿದ್ದೀವಿ, ಸುಮಾರು 150 ಬೋರ್ ಕೊಟ್ಟಿದ್ದೀವಿ, ಶಾದಿ ಮಹಲನ್ನು ಕೊಟ್ಟಿದ್ದೇವೆ, ಕಲ್ಯಾಣ ಮಂಟಪಗಳನ್ನು ಕೊಟ್ಟಿದ್ದೇವೆ, ಬೇರೆ ಬೇರೆ ಸೌಲಭ್ಯಗಳನ್ನು ಮತ್ತು ಆಟೋಗಳು ಕೊಟ್ಟಿದ್ದೇವೆ,
ಹೊರಗೆ ಯಂತ್ರ.
ಹೊರಗೆ ಯಂತ್ರಗಳನ್ನು ಕೊಟ್ಟಿದ್ದೇವೆ ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಅಂಗವಿಕಲರಿಗೆ ಸುಮಾರು 100 ಜನಕ್ಕೆ ನಾವು ಸೈಕಲ್ ಅದೇನಂತಾರೆ
ಹಾಂ, ಬೆಂಗಳೂರು. ದ್ವಿಚಕ್ರ ವಾಹನ.
ದ್ವಿಚಕ್ರ ವಾಹನವನ್ನು ಕೊಟ್ಟು ಈ ರೀತಿ ಎಲ್ಲಿದ್ರು ಅಲ್ಲಿ ಕೆಲಸ ಮಾಡೋದು ಮಾಡಿ. ಇನ್ನೂ ಒಂದು ಸಾರಿ ನಿಮ್ಮನ್ನು ಕರಿತೀನಿ, ಒಂದು ವರ್ಷ ವಿಶೇಷ ಕಾರ್ಯಕ್ರಮ ಮಾಡಿದ್ವಿ, ನಿಮ್ಮನ್ನೆಲ್ಲ ಕರೀತೀನಿ. 101 ಪಂಚಾಯಿತಿ ನಮ್ಮ 4 ತಾಲೂಕುಗಳಲ್ಲಿ. ಇದನ್ನು ಬರೆದರೆ ತಿರ್ಗಾ ಇದನ್ನು ಜಾಸ್ತಿ ಮಾಡಿಬಿಡ್ತೀನಿ, ನೀವು ನಿಮ್ಮನ್ನಲ್ಲಿ ಬಂದಾಗ ಹೇಳ್ತೀನಿ. ಪ್ರತಿ ಗ್ರಾಮ ಪಂಚಾಯಿತಿ ಮಾಡೆಲ್ ಶಾಲೆ ಮಾಡ್ತಾ ಇದ್ದೀನಿ ಕಾನ್ವೆಂಟ್ ಮಟ್ಟಕ್ಕೆ. ಗ್ರಾಮಾಂತರ ಮಕ್ಕಳು, ರೈತರ ಮಕ್ಕಳು, ಬಡವರ ಮಕ್ಕಳು ಯಾರೇ ಆಗಲಿ, ಯಾವ ವರ್ಗದವರೇ ಆಗಲಿ, ಅವರೆಲ್ಲ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತ ಯೋಚನೆ ಮಾಡಿ ಒಂದು ಹೊಸ ಕಾರ್ಯಕ್ರಮವನ್ನು CSR ಫಂಡಿಂದ 150 ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡ್ತಾ ಇದ್ದೀನಿ. ನಮ್ಮ ಜಿಲ್ಲೆಯ ಮಾಧ್ಯಮ ಮಿತ್ರರನ್ನು ಕೂಡ ಕರೆದು ಇಂಥ ಕೆಲಸಗಳು ಮಾಡೋಕ್ಕಾಗಿದೆ. ಕೆರೆಗಳು ಹೂಳೆತ್ತೋದು, ಕೆರೆಗಳನ್ನು ತುಂಬಿಸೋದು, ಇವೆಲ್ಲ ಕೆಲಸಗಳು ಮಾಡಿದ್ದೀನಿ. ಮತ್ತೊಂದು ಸಾರಿ ನಿಮ್ಮನ್ನು ಕೂಡ ಕರಿತೀನಿ. ನಿಮಗೆಲ್ಲ ಶುಭವಾಗಲಿ, ಒಳ್ಳೆ ಕೆಲಸ ಮಾಡ್ತೀನಿ. ನೀವೆಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಸರ್, ನೀವು ಒಂದ್ಸಲ ಹೇಳಿದ್ರಿ 2 ವರ್ಷ ಆದ ನಂತರ ಹಿರಿಯರೆಲ್ಲ ರಾಜಕಾರಣಿ ಅಂದ್ರೆ ಮಂತ್ರಿಗಳಾದವರು ರಾಜೀನಾಮೆ ಕೊಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ಮಾತು ಹೇಳಿದ್ರಿ. ಈಗ 2 ವರ್ಷ ಸರ್ಕಾರ ಪೂರೈಸುತ್ತಿದೆ ಸರ್. ಈಗ ಇದ್ರ ಬಗ್ಗೆ
ನಾನು ಸದುದ್ದೇಶದಿಂದ ಹೇಳಿದ್ದೀನಿ. ಯಾಕಂದರೆ ರಾಜಕೀಯವಾಗಿ ಪಾರ್ಟಿ ಕಟ್ಟಬೇಕಾದ್ರೆ ತ್ಯಾಗ ಮಾಡೋಕ್ಕೂ ತಯಾರಿಲ್ಲ. 2.5 ವರ್ಷ ಆದಮೇಲೆ ಸೆಕೆಂಡ್ ಲೈನ್ ಲೀಡ್ರಿಗೆ ಅವ್ರಿಗೊಂದು ಅವಕಾಶ. 3 ಸಾರಿ 4 ಸಾರಿ ಗೆದ್ದಿರೋರು ಇನ್ನೂ ಹಾಗೇ ಇಲ್ಲ.
ಅವ್ರಿಗೂ ಒಂದು ಅವಕಾಶ ಕೊಡೋದು. ಮುಂದೆ ಭವಿಷ್ಯದಲ್ಲಿ 2028ರಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ತಾರೆ, ನಮ್ಮ ಮೂಲ ಉದ್ದೇಶ, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಏನು ಹೇಳ್ತಾ ಇದ್ದಾರೆ, ನಮ್ಮ ಮೂಲ ಉದ್ದೇಶ 28ಕ್ಕೆ ನಾವು ಮತ್ತೆ ಸರ್ಕಾರವನ್ನು ತರಬೇಕಂದ್ರೆ ಅಂಥ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ, ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಹೇಳಿದೆ. ಅದಕ್ಕೆ ಪೂರಕವಾಗಿ ಬೆಂಬಲ ಆಗಬೇಕಾದ್ರೆ ಸೆಕೆಂಡ್ ಲೈನ್ವರೆಗೂ ಕೂಡ ಅವಕಾಶ ಕೊಡಬೇಕನ್ನೋ ಉದ್ದೇಶ ಇಟ್ಕೊಂಡು ನಾನು ಹೇಳಿದ್ದೀನಿ. ಆ ತೀರ್ಮಾನ ಮಾಡೋರು ಹೈಕಮಾಂಡ್.
ನಿಮ್ಮ
ಆಗುತ್ತಾ ಸರ್ ಆ ಥರ ಏನಾದರೂ?
ಎಲ್ರಿಗೂ ನಮಸ್ಕಾರ. ನಾನು ಹೇಳಿದ್ದೀನಿ
ಅಲ್ಲ, ಏನಾದ್ರು ಅವಕಾಶ ಕೊಡ್ತಾರಾ ಸರ್? ಅದು ಎಲ್ಲರೂ ಸೀನಿಯರ್ ನಿಮ್ಮ ಸ್ಟ್ಯಾಂಡ್ ಹಾಗೆ ಇದೆ, ಬಿಟ್ಕೊಡ್ಬೇಕು ಅಂತ
ಅಲ್ಲ, ನಾನು ಸ್ಟ್ಯಾಂಡಲ್ಲಿ ಬದಲಾವಣೆ ಇದೆ, ನನ್ನ ಸ್ಟ್ಯಾಂಡ್
ಸರ್ ಆಗುತ್ತಾ ಸರ್ ಆ ಥರ ಏನೋ ಶಫಲ್ ಏನಾಗುತ್ತಾ ಸರ್?
ಅದು ಹೈಕಮಾಂಡ್ಗೆ ಬಿಟ್ಟಿದ್ದು, ನಾವು ಮಾಡೋಕ್ಕಾಗೋದು.
ಸರ್ CM ಬದಲಾವಣೆ ಹೇಳ್ತಾ ಇದ್ರು ಸರ್, 2.5 ವರ್ಷ ಆದಮೇಲೆ ಬದಲಾವಣೆ ಆಗುತ್ತೆ ಅಂತ.
CM ಏನು ಬದಲಾವಣೆ ಇಲ್ಲ, ಅದಿನ್ನೂ ಯಾವುದೇ ತೀರ್ಮಾನಗಳಾಗಿಲ್ಲ. CM ಮುಂದುವರಿತಾರೆ, ಉಪಮುಖ್ಯಮಂತ್ರಿ ಮುಂದುವರಿತಾರೆ, ಅದರದ್ದೇನು ಪ್ರಾಬ್ಲಮ್ ಇಲ್ಲ, ಮುಂದುವರಿತಾರೆ.
KPCC ಅಧ್ಯಕ್ಷರು ಅವರೇ ಮುಂದುವರಿತಾರೆ. ಸೊ ಇನ್ನೊಂದು, ಈಗ ಯುದ್ಧ ವಿರಾಮ ಘೋಷಣೆ ಆಗಿದೆ ಸರ್. ಇನ್ನೂ ಗಡಿಯಲ್ಲಿ ಕೆಲವೊಂದು ಗೊಂದಲಗಳಿದೆ, ಉದ್ವಿಗ್ನ ವಾತಾವರಣ ಇದೆ. ಆದ್ರೆ ಅಮೆರಿಕದ ಮಾತು ಕೇಳಿ ಈ ರೀತಿ ಕದನ ವಿರಾಮ ಮಾಡ್ಯಾರೆ ಅಂತ ಆರೋಪ ಬರ್ತಿದೆ ಸರ್, ದೂರುಗಳು.
ಗಾಂಧೀಜಿಯವರು ನಮಗೆ ಪಾಠ ಹೇಳಿಕೊಟ್ಟೋಗಿದ್ದಾರೆ, ಶಾಂತಿಯಿಂದ ಸಾಧನೆ ಮಾಡಬೇಕು. ಬ್ರಿಟಿಷರು 200 ವರ್ಷ ರಾಜ್ಯಭಾರ ಮಾಡಿದರೆ ಯುದ್ಧದಲ್ಲೆಲ್ಲ ಗೆದ್ದಿದ್ದು ಶಾಂತಿಯಿಂದ ಗೆದ್ದು, ಶಾಂತಿಯಿಂದ ಭಾರತ ದೇಶದ ಅಖಂಡ ಭಾರತವನ್ನು ಗೆದ್ದಿದ್ದು ಮಹಾತ್ಮ ಗಾಂಧೀಜಿ. ಆ ಸಿದ್ಧಾಂತದಲ್ಲೇ ನಾವಿದ್ದೀವಿ. ವಿನಾಕಾರಣ ಟೆರರಿಸ್ಟ್ ಬಂದಿದ್ದಕ್ಕೆ ಯುದ್ಧ ಮಾಡಿದ್ವಿ ಬಿಟ್ರೆ, ಅಲ್ಲದೆ ಪಾಕಿಸ್ತಾನ ಮೇಲೆ ಯುದ್ಧ ಮಾಡೋ ನಮ್ಗೆ ಅವಶ್ಯಕತೆ ಇರಲಿಲ್ಲ. ಅವ್ರ ಮೇಲೆ ಬಂದು ನಾಗರಿಕರ ಮೇಲೆ ಅವರು ಪ್ರಹಾರ ಮಾಡಿದ್ದಕ್ಕೆ ಇಲ್ಲಿವರೆಗೂ ಕೂಡ ಟೆರರಿಸ್ಟ್ ಮಾತ್ರ ಅಟ್ಯಾಕ್ ಮಾಡಿದ್ದಾರೆ, ನಾಗರಿಕರ ಮಿಲಿಟರಿ ಕಡೆ ಹೋಗಿಲ್ಲ. ಅದು ನಮ್ಮ ಸಿದ್ಧಾಂತ. ಇವತ್ತು ಒಂದು ಸಂತೋಷದ ಸುದ್ದಿ, ಇಂಟರ್ಫಿಯರ್ ಯಾರೇ ಆಗಲಿ, ಯಾರಾದರೂ ಇಬ್ಬರು ವ್ಯಾಜ್ಯ ಆಡ್ತಿದ್ರೆ ಮಧ್ಯೆ ಒಬ್ರು ಯಾರಾದರೂ ಹಿರಿಯರು ಬಂದು ಬೇಡಪ್ಪ ವ್ಯಾಜ್ಯ ಬಗೆಹರಿಸೋಣ ಅಂದಾಗ ಅದಕ್ಕೆ ಗೌರವ ಕೊಡುವಂಥ ಕೆಲಸ. ನೋವಿನಲ್ಲಿದ್ದರು, ಜನ ಕಳ್ಕೊಂಡಿದ್ರು. ನಮ್ಮ ಭಾರತ ದೇಶ BJP ಸರ್ಕಾರ ಪ್ರಧಾನಮಂತ್ರಿಗಳಾದ ಒಪ್ಪಿರೋದು ಸ್ವಾಗತ ಮಾಡಬೇಕಾಗ್ತದೆ. ಕಲಹದಿಂದ ಲಾಭವಿಲ್ಲ, ಈ ಯುದ್ಧ ಮಾಡೋದ್ರಿಂದ ಲಾಭವಿಲ್ಲ. ಗಾಂಧೀಜಿ ಅದನ್ನು ಹೇಳಿದ, ಇಡೀ ಜಗತ್ತು ಮಾನವ ಕುಲ ಒಂದು, ನಾವೆಲ್ಲ ಮಾನವರು, ಮಾನವರಾಗಿ ಬಾಳೋಣ, ಅವರವ್ರ ಧರ್ಮ ಅವ್ರು ಇಟ್ಕೊಳ್ಳಿ, ಆದರೆ ಪ್ರೀತಿ, ವಾತ್ಸಲ್ಯ, ಭಾತೃತ್ವ, ಪ್ರೀತಿಯಿಂದ ಮಾನವರಾಗಿ ಬಾಳೋಣ ಅಂತ ಹೇಳಿದ್ದಾರೆ. ಆ ಸಿದ್ಧಾಂತದಲ್ಲಿ ಭಾರತ ದೇಶ ಹೋಗ್ತಾ ಇದೆ.
ಸರ್ ಈಗ ನೀವು ಹೇಳಿದ್ರಿ ಸರ್, ಪಕ್ಷ ನನಗೆ ಇಲ್ಲಿನ ಜನ ಬೆಂಬಲ ಕೊಟ್ಟಿದ್ದಾರೆ, ನಾನು ಅವರ ಹಿತರಕ್ಷಣೆ ಕಾಯಬೇಕು ಅಂತ. ಬಟ್ ನಿಮ್ಮ ಬೆಂಬಲಿಗರಿಗೆ ಯಾರು ಈ ನಡುವೆ ಇದು ಮಾಡ್ತಿಲ್ಲ ಸರ್, ಅಂದರೆ ಯಾರು ಕನ್ಸಿಡರ್ ಮಾಡ್ತಾ ಇಲ್ಲ ಇಲ್ಲಿರುವಂಥವ್ರು. ಸೊ ಯಾವ ರೀತಿ ರಕ್ಷಣೆ ಮಾಡೋಕ್ಕೆ ಸಾಧ್ಯ ಸರ್? ಇಲ್ಲಿಂದ ಹೊಸ ಅಧ್ಯಾಯ ಶುರು ಮಾಡ್ತೀರಾ?
ಅವರೆಲ್ಲ ಕೆಲಸ ಮಾಡಿದ್ದಾರೆ, ಅವ್ರಿಗೂ ಒಂದು ಅವಕಾಶಗಳು ಬರ್ತದೆ.
ಅಲ್ಲ ಸರ್, ಸರ್ ಅಲ್ಲ
ಊಟ ಮಾಡ್ರಿ.
ಊಟ ಮಾಡ್ತೀವಿ ಸರ್.
ಸರ್,
ಹಾಂ,
ರೇಷನ್ ಕಾರ್ಡ್ ಹೊಸದಾಗಿ ಯಾಕೆ ಕೊಡ್ತಾರೆ ಅದಕ್ಕೆ
ಅವ್ರ ಅರ್ಧ ಜನ ತಿಂದವ್ರು ಸರ್. ಸರ್, ಈಗ ಕೋಮಲ್ದು ಮತ್ತೆ ಇದು ಬರುತ್ತೆ
ಶೀಘ್ರದಲ್ಲೇ ಹೊಸ ರೇಷನ್ ಕಾರ್ಡ್ ಬಿಡ್ತೀವಿ, ಶೀಘ್ರದಲ್ಲಿ.
ಹಸಿರು ಇದು
BPL card, APL ಮಾಡ್ಕೊಂಬೋದೆ ಅಂತಂದು.
Sir.
Sir, DCC bank Kochimul election ಬರ್ತಾ ಇದೆ sir.
DC bank ಕೋಮಲ್ದು ಎರಡು ಎಲೆಕ್ಷನ್ ಬರ್ತಾ ಇದೆ ಸರ್ ಈಗ.
ಇಲ್ಲ, ಮೊದಲನೇ ತಿಂಗಳು ಕೊಡೋದು ಲೇಟ್ ಆಯಿತು, ಅದಕ್ಕೆ 2 ತಿಂಗಳದ್ದು ಒಂದು ಸಾರಿ ಕೊಟ್ಟಿವಿ. ಈಗ ಪ್ರತಿ ತಿಂಗಳು 10 kg ಕೊಡ್ತೀವಿ, ರೆಗ್ಯುಲರಾಗಿ ಕೊಡ್ತೀವಿ.
Sir, DCC bank Kochimul election ಬರ್ತಾ ಇದೆ ಸರ್. ನಿಮ್ಮ ಮುಖಂಡರಿಗೆ ಅಥವಾ ಏನು ಒಟ್ಟಾಗಿ ಹೋಗ್ತೀರಾ?
ಎಲ್ಲ ಒಟ್ಟಿಗೆ ಹೋಗಿ ಎರಡು ಗೆದ್ಕೊಂಬರ್ಬೇಕು ಅಂತ ಹೇಳ್ತೀನಿ.
ಬಟ್ ಭಾಗ ಆಗಿದೆ.
ಅಲ್ಲ ಸರ್.